ಇವತ್ತು ನೋಡ್ತಾ ಇರೋ ಕೇಸು, ಇವರಿಗೆ ಹಿಪ್ ಜಾಯಿಂಟ್ ಫ್ರ್ಯಾಕ್ಚರ್ ಆಗಿದೆ. ಇವರು ಆನೇಕಲ್ ಪಕ್ಕದಲ್ಲಿ ಮಂಚನಹಳ್ಳಿ ಅಂತ ಒಂದು ಊರಿದೆ, ಅಲ್ಲಿಂದ ಬಂದಿದ್ದಾರೆ ಇವರು. ಸೊ ಇವರಿಗೆ ಫ್ರ್ಯಾಕ್ಚರು ಆಗಿರೋದು ಯಾವ ರೀತಿ ಅಂದರೆ, ಇದು ಏನೋ ಇವರ ಫ್ಯಾಮ್ಲಿ ಪರ್ಸ್ನಲ್ ಪ್ರಾಬ್ಲಮ್ಸು, ಅದರಿಂದ ಇವರಿಗೆ ಸ್ವಲ್ಪ ಏಟ್ ಬಿದ್ದಿದೆ ಅಲ್ಲಿ. ಸೊ ಅದು ಬಿದ್ದಿರೋ ಪ್ರಕಾರ ನೋಡಿದ್ರೆ ಫ್ರ್ಯಾಕ್ಚರ್ ಆಗಿದೆ. ನೀವು ಡಿಸ್ಪ್ಲೇಯಲ್ಲಿ ನೋಡ್ತಾ ಇದ್ದೀರಾ, ಎರಡು ಕಡೆ ಅದು ಫ್ರ್ಯಾಕ್ಚರ್ಸು ಆಗಿದೆ, ಅದು ಓಪನ್ ಆಗಿರೋದು. ಇದು ಕಂಪೇರ್ ಮಾಡೋದಕ್ಕೆ ರೈಟ್ ಕಾಲ್ ಮತ್ತು ಲೆಫ್ಟ್ ಕಾಲು. ರೈಟ್ ಕಾಲಲ್ಲಿ ಫ್ರ್ಯಾಕ್ಚರ್ ಆಗಿರೋದು, ಲೆಫ್ಟ್ ಕಾಲಲ್ಲಿ ನಾರ್ಮಲ್ ಇದೆ ಅದು ಅನ್ನೋದಕ್ಕೆ ಇದು ಕಂಪ್ಯಾರಿಸನ್ನು. ಇದು ನೀವು ಝೂಮ್ ಮಾಡಿ ನೋಡಿದ್ರೆ ಅದು ಫ್ರ್ಯಾಕ್ಚರ್ ಆಗಿರೋದು ಇನ್ನೂ ಡೀಟೇಲಾಗಿ ಗೊತ್ತಾಗುತ್ತೆ. ಇವರಿಗೆ ನಡೆಯೋಕ್ಕಾಗ್ದಿರ ಪಾಪ ತುಂಬ ಪೇಯ್ನಲ್ಲಿ ತುಂಬ ಊತ ಬಂದು ಅಲ್ಲಿ ಸ್ವಲ್ಪ ರಕ್ತ ಎಪ್ಪಕಟ್ಟಿ ತುಂಬ ಪ್ರಾಬ್ಲಮಲ್ಲಿ ಇದ್ದರು. ಇವರು ಫ್ರ್ಯಾಕ್ಚರ್ ಆಗಿರೋ ಒಂದು 2 ದಿನ 3 ದಿನ ಬಿಟ್ಕೊಂಡು ನಮ್ಮ ಹತ್ರ ಬಂದಿರೋದು. ಆ 2-3 ದಿನ ಇವರು ಏನು ಮಾಡಿದ್ದಾರೆ, ನಾರ್ಮಲ್ ಕ್ಲಿನಿಕ್ ಹೋಗಿದ್ದಾರೆ. ಅಲ್ಲಿ ಹೋಗಿಬಿಟ್ಟು ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದಾರೆ. ಸೊ ಅದರದ್ದು ಪವರ್ ಇರೋ ತನಕ ಇವರಿಗೆ ರಿಲೀಫು ಆಗಿದೆ. ಆದಮೇಲೆ ಅದು ಮತ್ತೆ ಊತ ಕಂಟ್ರೋಲ್ ಬರ್ದಿರ, ಪೇಯ್ನ್ ಕಂಟ್ರೋಲ್ ಬರ್ದಿರ ಇರೋದಕ್ಕೆ ಯಾರೋ ಇವ್ರ ಊರಲ್ಲಿ ನಮ್ಮ ಅಡ್ರೆಸ್ ಕೊಟ್ಟು ಸಜೆಸ್ಟ್ ಮಾಡಿ ಕಳಿಸಿದ್ದಾರೆ. ಸೊ ಇವರು ಟ್ರೀಟ್ಮೆಂಟ್ಗೋಸ್ಕರ ಇಲ್ಲಿ ಬಂದಿದ್ದಾರೆ. ಕಟ್ ಹಾಕಿದಾದಮೇಲೆ ಪೇಯ್ನ್ ಹೇಗಿದೆ ಅಂತ ಕೇಳಿದ್ರೆ, ಪೇಯ್ನು ತುಂಬ ಕಮ್ಮಿ ಇದೆ, ನಡೆಯೋದಕ್ಕೆಲ್ಲ ಇವಾಗ ಈಸಿ ಇದೆ ಅಂತ ಹೇಳಿದ್ರು. ಇವರಿಗೆ ಹಿಪ್ ಜಾಯಿಂಟ್ ಫ್ರ್ಯಾಕ್ಚರ್ ಆಗಿರೋದು ತುಂಬ ಡಿಸ್ಪ್ಲೇಸ್ಡ್ ಫ್ರ್ಯಾಕ್ಚರ್ ಅಲ್ಲ, ತುಂಬ ಮೇಜರ್ ಫ್ರ್ಯಾಕ್ಚರ್ ಅಲ್ಲ ಇದು. ಆದರೆ ಮೂಳೆ ಮುರಿದಿದೆ, ಒಳಗಡೆ ಫ್ರ್ಯಾಕ್ಚರ್ ಇದೆ ಅಂದರೆ ಅದು ಸಾಮಾನ್ಯವಾಗಿ ನೋವು ಕೊಡಲ್ಲ, ತುಂಬಾ ಪೇಯ್ನ್ ಇರುತ್ತೆ ಅದು. ಏನಾದರೂ ಸ್ವಲ್ಪ ಮಾಂಸಕ್ಕೆ ಏಟು ಬಿದ್ರೇ ಪೇಯ್ನು ತಡೆಯೋದಕ್ಕಾಗಲ್ಲ. ಇವರಿಗೆ ಮೇಲೆಯಿಂದ ಬಿದ್ದಿರೋ ಏಟು ಅದು ಒಳಗಡೆ ಡ್ಯಾಮೇಜ್ ಮಾಡಿದೆ ಅಂದರೆ ರಕ್ತ ಎಪ್ಪಕಟ್ಟಿರೋದನ್ನು ಕೂಡ ನೀವು ಅದರಲ್ಲಿ ನೋಡ್ಬೋದು. ಫ್ರ್ಯಾಕ್ಚರ್ ಪಕ್ಕದಲ್ಲಿ ಕಂಪ್ಲೀಟ್ ಅದು ಬ್ಲ್ಯಾಕ್ ಆದಂಗೆ ಇದೆ. ಸೊ ಇವರಿಗೆ ಟ್ರೀಟ್ಮೆಂಟು ಮಿನಿಮಮ್ ಅಂದ್ರೇನು ಒಂದು 2 ತಿಂಗಳು ನಡೆಯುತ್ತೆ. ಇವರ ಬಾಡಿ ಕೆಪಾಸಿಟಿ ಮೇಲೆ ಅದು ಮೋಸ್ಟ್ಲಿ ಬೇಗನೂ ರಿಕವರ್ ಆಗೋಗ್ಬಿಟ್ಟಿದೆ ಅಂದರೆ ಟ್ರೀಟ್ಮೆಂಟ್ ಸ್ಟಾಪ್ ಮಾಡ್ಬೋದು. 25 ಡೇಸ್ ಮಿನಿಮಮ್, ಮ್ಯಾಕ್ಸಿಮಮ್ ಇದು ಒಂದು 2 ಮಂತ್ಸು. ಒಂದು 2 ಕಟ್ಟು ಮಿನಿಮಮ್, ಮ್ಯಾಕ್ಸಿಮಮ್ ಅನ್ನೋದು 4 ಕಟ್ಟು. ಅದರ ಒಳಗಡೆ ಇವರು ಪೇಯ್ನ್ ಕಮ್ಮಿಯಾಗಿ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಟ್ರೀಟ್ಮೆಂಟ್ ಸ್ಟಾಪ್ ಮಾಡ್ಬೋದು. ಇವರ ಕಂಡೀಷನ್ ಮೇಲೆ ಡಿಪೆಂಡ್ ಮಾಡುತ್ತೆ ಕಂಪ್ಲೀಟ್ ಟ್ರೀಟ್ಮೆಂಟು.